ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾವು ಕೂಡ ತುಂಬಾನೇ ಚೆನ್ನಾಗಿದ್ದೀವಿ. ಸೊ ಮೊನ್ನೆ ನನ್ನ ಮಗಳಿಗೆ ಪೇರೆಂಟ್ಸ್ ಮೀಟಿಂಗ್ ಇತ್ತು. ಎದ್ದೇಳಕ್ಕಂತ ಹೋಗ್ಬಿಟ್ಟು ಪೇರೆಂಟ್ಸ್ ಮೀಟಿಂಗ್ ಅಟೆಂಡ್ ಮಾಡ್ಕೊಂಡ್ ಬರೋಣ ಅಂತ ಹೇಳ್ಬಿಟ್ಟು ಹೆಬ್ರಿಸ್ತಾ ಇದ್ದೆ. ಸೊ ಆಲ್ರೆಡಿ 9 o'clock ಆಗಿತ್ತು. ಮಧ್ಯ ರಾತ್ರಿ 1 o'clock ವರ್ಗುನು ಒಂದು ಮೂವಿ ನೋಡ್ಬಿಟ್ಟು 2 ನಿಮಿಷ ಇರಿ ಅಮ್ಮ, ನಾನು ಎದ್ದೇಳ್ತೀನಿ ಅಂತ ಹೇಳಿ ಕೈ ತೋರಿಸ್ಕೊಂಡು ಹಾಗೆ ಮಲಗಿದೆ. ಸೊ ಬನ್ನಿ, ಅವ್ರನ್ನ ಹೆಬ್ರಿಸ್ಬಿಟ್ಟು ಹಾಗೆ ವಿಡಿಯೋಸ್ನ ನೋಡ್ಕೊಂಡ್ ಬರೋಣ. ಸೊ ಅದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮ ಒಂದು ಸಪೋರ್ಟ್ನ ನಮಗೆ ಕೊಡಿ. ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ನನಗೆ ತಿಳಿಸ್ತಾ ಹೋಗಿ. ಪುಟ್ಟದಾಗಿ ಲೈಕ್ ಕೊಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಹೋಗ್ತೀನಿ. ಸೊ ಅವ್ರನ್ನ ಎಬ್ರಿಸಿ ಫ್ರೆಶ್ ಅಪ್ ಆಗಿ, ನಾವು ಕೂಡ ಫ್ರೆಶ್ ಅಪ್ ಆಗಿ, ಮನೆ ಹತ್ತಿರದಲ್ಲೇ ಒಂದು ಪುಟ್ಟದಾಗಿರುವಂತಹ ಮೆಸ್ ಇದೆ. ಸೊ ಅಲ್ಲಿ ಹೋಗಿ ಟಿಫನ್ನ ತಗೊಂಡ್ ಬಂದೆ. ಯಾಕೆ ಅಂತಂದ್ರೆ ತಿಂಡಿ ಮಾಡ್ಕೊಂಡು ಹೊರಡೋ ಅಷ್ಟೊತ್ತಿಗೆ ತುಂಬಾ ಟೈಮ್ ಆಗ್ಬಿಡುತ್ತೆ ಅಂತ ಹೇಳಿ, ನನ್ಗೂ ಸ್ವಲ್ಪ ಹೊರಗಡೆ ಪುಟ್ ಪುಟ್ಟದಾಗಿರುವಂತಹ ಒಂದ್ 4-5 ಕೆಲಸಗಳಿತ್ತು, ಅದನ್ನೆಲ್ಲದನ್ನು ಮುಗಿಸ್ಕೊಂಡ್ ಬರೋಣ ಅಂತ ಹೇಳಿ ಎಲ್ರು ಹೊರಟ್ವಿ. ಹಾಗೆ ಪೇರೆಂಟ್ಸ್ ಮೀಟಿಂಗ್ ಕೂಡ ಅಟೆಂಡ್ ಮಾಡಿದ್ವಿ. ಕ್ಲಾಸ್ ಒಳಗಡೆ ನಮಗೆ ಅಲೌಡ್ ಇರ್ಲಿಲ್ಲ. ಸೊ ಹಾಗಾಗಿ ಕಾಡಲ್ಲೇ ನನ್ ಮಗ ಆಟ ಆಡ್ಕೊಂಡ್ ಬರ್ತಾ ಇದ್ದ. ಸೊ ಅದನ್ನೆಲ್ಲ ಸ್ವಲ್ಪ ವಿಡಿಯೋಸ್ನ ಮಾಡ್ಕೊಂಡೆ. ಮತ್ತೆ ಹಾಗೆ ಕ್ಲಾಸ್ ರೂಮ್ ಅಲ್ಲಿ ಹೋಗಿ ಅವಳು ಹೇಗೆ ಎಕ್ಸಾಮ್ ಮಾಡಿದಾಳೆ ಅಂತ ಹೇಳಿ ತಿಳ್ಕೊಂಡ್ ಬಂದ್ವಿ. ಈ ಸಲ ಸ್ವಲ್ಪ ಡಲ್ ಆಗಿ ಮಾಡಿದಾಳೆ, ನನ್ಗೇನೋ ಸ್ಯಾಟಿಸ್ಫೈಡ್ ಆಗ್ಲಿಲ್ಲ. ಯಾಕೆ ಅಂತಂದ್ರೆ ಆಲ್ಮೋಸ್ಟ್ ಅವಳಿಗೆ ಹುಷಾರಿರ್ಲಿಲ್ಲ. ಒಂದು ಹಬ್ಬ ಇರೋದ್ರಿಂದ ನಾವು ಕೂಡ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಊರಿಗೆ ಹೋಗಿದ್ವಿ. ಹಾಗಾಗಿ ಸ್ವಲ್ಪ ಡಲ್ ಆಗಿತ್ತು. ನೆಕ್ಸ್ಟ್ ಎಕ್ಸಾಮ್ಸ್ ನ ಚೆನ್ನಾಗ್ ಮಾಡಕಂದ ಅಂತ ಹೇಳ್ಕೊಂಡು ಹಾಗೆ ಸ್ವಲ್ಪ ಏಜೆನ್ಸಿ ಅಂದ್ರೆ ಗ್ಯಾಸ್ ಏಜೆನ್ಸಿ ಹತ್ರ ಸ್ವಲ್ಪ ಕೆಲಸ ಇತ್ತು, ರೆಗ್ಯುಲೇಟರ್ ಚೇಂಜ್ ಮಾಡ್ಕೋಬೇಕಾಗಿತ್ತು. 3 ಮಂತ್ಸ್ ಬರೋವಂತಹ ಗ್ಯಾಸು ಒಂದ್ 15 ಡೇಸ್ಗೆಲ್ಲ ಖಾಲಿ ಆಗ್ಬಿಟ್ಟಿತ್ತು. ಏನಕ್ಕಪ್ಪ ಅಂದ್ರೆ ರೆಗ್ಯುಲೇಟರ್ ಲೀಕ್ ಆಗ್ತಾನೆ ಇತ್ತು. ಸೊ ಅದನ್ನ ಅವಾಗ ಚೇಂಜ್ ಮಾಡಿಸ್ಕೊಳ್ಳೋಣ, ಇವಾಗ ಚೇಂಜ್ ಮಾಡಿಸ್ಕೊಳ್ಳೋಣ ಅಂತ ಅನ್ಕೊಂಡು ಹಾಗೆ ಸುಮ್ನಾಗ್ಬಿಟ್ಟಿದ್ವಿ. ಹೋಗಿ ಚೇಂಜ್ ಮಾಡಿಸ್ಕೊಂಡ್ ಬಂದ್ವಿ. ಸೊ ಅಲ್ಲಿ ನನ್ನ ಮಕ್ಳಿಗೆ ಒಂದು ಅದ್ಭುತ ಸಿಕ್ಬಿಟ್ಟಿದೆ. ಏನಪ್ಪಾ ಅಂತ ಅಂದ್ರೆ ಈ ಒಂದು ಲ್ಯಾಂಡ್ ಲೈನ್ ವರ್ಕ್ ಆಗ್ತಾ ಇತ್ತು. ಸೊ ಅದಕ್ಕೆ ಅಮ್ಮ ಇದು ಟ್ರರ್ ಅಂದಿದೆ, ಇದ್ರಲ್ಲಿ ಹೇಗ್ ಮಾಡೋದು ಅಂತ ಹೇಳ್ಬಿಟ್ಟು ಲ್ಯಾಂಡ್ ಲೈನ್ ಅಲ್ಲಿ ಹೇಗ್ ಫೋನ್ ಮಾಡೋದು ಅಂತ ಹೇಳಿ ತಿಳ್ಕೊಂತಾ ಇದ್ವಿ. ಇದೊಂದು ಎಕ್ಸ್ಪೀರಿಯನ್ಸ್ ಆಯ್ತು ಅವರಿಗೆ. ಫಸ್ಟ್ ಟೈಮ್ ಅವರು ಲ್ಯಾಂಡ್ ಲೈನ್ ಫೋನ್ ನ ಯೂಸ್ ಮಾಡಿದ್ದು. ಸೊ ನನ್ಗೆ ಫೋನ್ ಮಾಡಿ ಅಂತ ಹೇಳ್ಬಿಟ್ಟು ರಾಂಗ್ ಹೊತ್ತಿದ್ರೆ ಹೇಗೆ ಬ್ಯಾಕ್ ಹೋಗೋದು ಅಂತ ಹೇಳ್ಬಿಟ್ಟೆಲ್ಲ ಕೇಳ್ತಾ ಇದ್ಲು ನನ್ನ ಮಗಳು. ಸೊ ಈ ಒಂದು ರೀತಿ ಅಂತ ಹೇಳ್ಬಿಟ್ಟು ಅಡುಗೆ ಹೇಳ್ಕೊಟ್ಕೊಂಡು ಮನೆಗೆ ಬಂದೆ. ಸೊ ಸಂಜೆ ಏನಾದ್ರು ಸ್ಪೆಷಲ್ ಮಾಡೋಣ ಅಂತ ಹೇಳ್ಬಿಟ್ಟು, ಸೊ ಏನಾದ್ರೂ ಸ್ವಲ್ಪ ಚಪಾತಿ ಅಥವಾ ಗ್ರೇವಿ ತರ ಮಾಡೋಣ ಅಂತ ಹೇಳಿ ಬಟಾಣಿ ನೆನೆಸಿದ್ದನ್ನ ಹೀಗೆ ಬೇಯಿಸ್ಕೊಂತಾ ಇದೆ ಸಪ್ರೇಟು. ನೋಡಿದ್ರೆ ಎಷ್ಟೊಂದ್ ತರ ಕಲರ್ ಹಾಕಿದ್ದಾರೆ ಅಂತ ಹೇಳಿ ಸಿಕ್ಕಾಪಟ್ಟೆ ಶಾಕ್ ಆಗಾಯ್ತು. ಸೊ ನಾವು ಡೈರೆಕ್ಟ್ ಆಗಿ ಅದನ್ನ ಏನಾದ್ರೂ ಟಿಫನ್ ಮಾಡ್ಬೇಕಾದ್ರೆ ಹಾಕ್ಬಿಡ್ತೀವಿ, ಪಲಾವ್ ಅಥವಾ ಏನಾದ್ರು. ಸೊ ಹೀಗೆ ಸಪ್ರೇಟ್ ಬೇಯಿಸಿದ್ದಕ್ಕೆ ನನಗೆ ಅದಕ್ಕೆ ಅಷ್ಟೊಂದ್ ತರ ಕಲರ್ನ ಅದಕ್ಕೆ ಹಾಕಿದ್ದಾರೆ ಅನ್ನೋದು ಗೊತ್ತಾಯ್ತು. ಸೊ ಹಾಗಾಗಿ ಏನಪ್ಪಾ ಇದು ಇಷ್ಟೊಂದ್ ತರ ಕಲರ್ನ ನಾವು ಗೊತ್ತಿಲ್ದಲೆ ತಿಂತಾ ಇದೀವಲ್ವಾ, ಇಷ್ಟೊಂದ್ ಕೇರ್ ಮಾಡಿದ್ರು ಏನಾದ್ರೂ ಒಂದು ಕೆಮಿಕಲ್ ಬಾಡಿಗೆ ಹೋಗ್ತಾನೆ ಇರತ್ತೆ ಅಂತ ಹೇಳಿ ಸೊ ನೀಟಾಗಿ ಮತ್ತೆ ಒಂದ್ 2-3 ಸಲ ವಾಶ್ ಮಾಡಿ ಅದನ್ನ ಮತ್ತೆ ಬಿಸಿ ನೀರೆಲ್ಲ ಹಾಕಿ ಅದು ಕಲರ್ ಬರ್ತಾ ಇರ್ಲಿಲ್ಲ ಅಂತ ಹೇಳಿ ಮತ್ತೆ ಅದನ್ನೇ ಯೂಸ್ ಮಾಡ್ಕೊಂಡೆ. ಇನ್ನೇನ್ ಮಾಡೋದು. ಸೊ ಇಲ್ಲಿ ಏನ್ ಯೋಚನೆ ಮಾಡಿದಾಗೆ ಇಲ್ಲಿ ಚಪಾತಿಗೆ ನಾನು ಒಂದು ಪುಟ್ಟದಾಗಿ ವೆಜ್ ಕಡಾಯಿ ಪನ್ನೀರ್ ಮಾಡೋಣ ಅಂತ ಹೇಳ್ಬಿಟ್ಟು ಒಂದ್ ಮಸಾಲಾ ಪೌಡರ್ನ ರೆಡಿ ಮಾಡ್ಕೊಂತ ಇದೀನಿ. ಅದಕ್ಕೆ ಒಂದ್ 4ರಿಂದ 5 ಬ್ಯಾಡಗಿ ಮೆಣಸು, ಎರಡೇ ಎರಡು ಏಲಕ್ಕಿ, ಒಂದ್ 4ರಿಂದ 5 ಲವಂಗ, ಹಾಗೆ ಒಂದ್ ಅರ್ಧದಷ್ಟು ನಾನು ಸ್ಟಾರ್ ಮೊಗ್ಗು, ಒಂದ್ ಅರ್ಧ ಪಲಾವ್ ಎಲೆ, ಹಾಗೆ ಒಂದ್ ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಸೋಂಪು ಯೂಸ್ ಮಾಡಿದೀನಿ. ಒಂದ್ ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಮೆಣಸು, ಹಾಗೆ 1 ಇಂಚಷ್ಟು ಹೆಚ್ಚಕ್ಕೆ, ಇದಕ್ಕೆ ಸ್ವಲ್ಪ ಸ್ವಲ್ಪ ಕಲ್ಲುವು, ಅದ್ರ ಜೊತೆಗೆ ನಾನು ನೀವು ಇದ್ರೆ ಜಾಪತ್ರೆನ ಯೂಸ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಒಂದ್ ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಮತ್ತೆ ನಾನು ಜೀರಿಗೆ ಕೂಡ ಆಡ್ ಮಾಡ್ಕೊಂಡಿದ್ದೀನಿ. ಜೀರಿಗೆ ಎಲ್ಲವನ್ನು ಡ್ರೈ ರೋಸ್ಟ್ ನಾನು ಮಾಡ್ಕೊಂತಾ ಇರೋದು ನೋಡಿ. ಈಗ ಜೀರಿಗೆ ಆಡ್ ಮಾಡ್ಕೊಂಡೆ. ಇದ್ರ ಎಲ್ಲವನ್ನೂ ನಾವು ಹಾಕೊಂಡು ಡ್ರೈ ರೋಸ್ಟ್ ಮಾಡಿ ನಾನು ಯೂಸ್ ಮಾಡಕ್ಕೆ ಅಷ್ಟೊಂದು ನಮಗೆ ಟೈಮ್ ಇಲ್ಲ ಅಂತ ಅಂದ್ರೆ ಸೊ ಡೈರೆಕ್ಟ್ ಆಗಿ ನಾವು ಗರಂ ಮಸಾಲಾನ ಯೂಸ್ ಮಾಡ್ಬೋದು. ಈ ಒಂದು ರೀತಿ ಪೌಡರ್ನ ಮಾಡಿ ನಾವು ಈ ಒಂದು ರೆಸಿಪಿಗಳನ್ನ ಮಾಡಿದ್ರೆ ಸಿಕ್ಕಾಪಟ್ಟೆ ಟೇಸ್ಟ್ ಚೆನ್ನಾಗ್ ಬರುತ್ತೆ, ಸೂಪರ್ ಆಗಿರುತ್ತೆ ಅಂತ ಹೇಳ್ತಾ, ಇದು ತಣ್ಣಗಾದ್ಮೇಲೆ ಪೌಡರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಜಾರ್ಗೆ ಹಾಗೆ ಡೈರೆಕ್ಟ್ ಆಗಿ ಶಿಫ್ಟ್ ಮಾಡಿ ಅದೇ ಪ್ಯಾನ್ಗೆ ನಾನು ಒಂದ್ 4ರಿಂದ 5 ಟೇಬಲ್ ಸ್ಪೂನ್ ಅಷ್ಟು ಆಯಿಲ್ನ ಹಾಕೊಂಡಿದ್ದೀನಿ. ಸೊ ಆಯಿಲ್ ಹಾಕಿ ಅದಕ್ಕೆ ಸ್ವಲ್ಪ ಕರಿಬೇವನ್ನ ಹಾಕಿ ದಪ್ಪ ದಪ್ಪನಾಗಿ ಕಟ್ ಮಾಡಿರುವಂತಹ ಒಂದು ಈರುಳ್ಳಿ, ಒಂದು ಟೊಮೆಟೊನ ಆಡ್ ಮಾಡ್ಕೊಂಡಿದ್ದೀನಿ. ಅಂದ್ರೆ ಇದು ನಾವು ಮಾಡ್ತಾ ಇರೋದು ವೆಜ್ ಕಡಾಯಿ ಪನ್ನೀರ್ಗೆ ಗ್ರೇವಿ ಬೇಕಲ್ವಾ, ಆ ಗ್ರೇವಿನ ನಾನು ಈಗ ರೆಡಿ ಮಾಡ್ಕೊಂತಾ ಇರೋದು. ಈಗ ಸ್ವಲ್ಪ ಬೇಯ್ತಾ ಇದೆ ಅನ್ನುವಾಗ ಅದಕ್ಕೆ 1 ಇಂಚಷ್ಟು ನಾನು ಶುಂಠಿ, ಒಂದ್ 5ರಿಂದ 6 ಎಸಳಷ್ಟು ನಾನು ಬೆಳ್ಳುಳ್ಳಿನ ಹಾಕೊಂಡು ಅದಕ್ಕೆ ಒಂದು 6-7 ಗೋಡಂಬಿ ಕೂಡ ಆಡ್ ಮಾಡ್ಕೊಂಡಿದ್ದೀನಿ. ಈ ಎಲ್ಲವನ್ನು ನೀಟಾಗಿ ಚೆನ್ನಾಗಿ ನಾನು ಅದನ್ನ ಬೇಯ್ಲಿಕ್ಕೆ ಬಿಟ್ಟು ಅಷ್ಟರಲ್ಲಿ ನಾನು ಕಟ್ ಮಾಡಿರುವಂತಹ ನಾನು ವೆಜ್ ಕಡಾಯಿ ಪನ್ನೀರ್ ಅಲ್ವಾ ಮಾಡ್ತಾ ಇರೋದು. ಸೊ ಅದಕ್ಕೆ ವೆಜ್ ಅಂತ ಅಂದ್ರೆ ನಾವು ಸ್ವಲ್ಪ ಎಲ್ಲ ತರಕಾರಿಗಳನ್ನ ನಾವು ಆ್ಯಡ್ ಮಾಡ್ಬೇಕಾಗತ್ತೆ. ಅದಕ್ಕೆ ನಾನು ಶೇಪ್ ವೈಸ್ ಅಲ್ಲಿ ಸ್ವಲ್ಪ ದಪ್ಪ ದಪ್ಪನಾಗಿ ಈರುಳ್ಳಿ ಮತ್ತೆ ಕ್ಯಾಪ್ಸಿಕಮ್, ಟೊಮೊಟೊನ ಕಟ್ ಮಾಡ್ಕೊಂಡು, ಕ್ಯಾರೆಟ್ ಮತ್ತೆ ಬೀನ್ಸ್ನ ಪುಟ್ ಪುಟ್ಟದಾಗಿ ಕಟ್ ಮಾಡ್ಕೊಂಡಿದೀನಿ. ತರಕಾರಿ ಎಲ್ಲ ಕಟ್ ಮಾಡಿದ್ದ ಆಯ್ತಂತ ಹೇಳಿ ಈ ಒಂದು ಪೌಡರ್ಗೆ, ಮಸಾಲಾ ಪೌಡರ್ಗೆ ಅಂತ ಹೇಳ್ಬಿಟ್ಟು ನಾನು ಎಲ್ಲ ಮಸಾಲಾ ಪದಾರ್ಥಗಳನ್ನ ಹುರ್ಕೊಂಡಿದ್ದೆ ಅಲ್ವಾ ಡ್ರೈ, ಅದನ್ನ ಪೌಡರ್ ಮಾಡಿ ಇಟ್ಕೊಂಡೆ. ಸೊ ಇದು ನನಗೆ ಸ್ವಲ್ಪ ಒನ್ ಟೈಮ್ಗೆ ಯೂಸ್ ಮಾಡ್ಲಿಕ್ಕೆ ಜಾಸ್ತಿ ಆಯ್ತು. ಸೊ ಹಾಗಾಗಿ ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೊಂತಾ ಇದ್ದೀನಿ. ಶಿಫ್ಟ್ ಮಾಡಾದ್ಮೇಲೆ ಅದೇ ಒಂದು ಜಾರ್ಗೆ ನಾನು ರೋಸ್ಟ್ ಮಾಡಿಟ್ಟಿರುವಂತಹ, ನಾನು ಏನು ಆವಾಗಲೇ ರೋಸ್ಟ್ ಮಾಡ್ತಾ ಇದ್ದೆ ಅಲ್ವಾ, ಈ ಒಂದು ಈರುಳ್ಳಿ ಮತ್ತೆ ಟೊಮೆಟೊ, ಗೋಡಂಬಿ, ಬೆಳ್ಳುಳ್ಳಿ ಮತ್ತೆ ಶುಂಠಿನ. ಸೊ ಅದು ಸ್ವಲ್ಪ ತಣ್ಣಗಾಗಿತ್ತು, ಅದನ್ನ ನಾನು ಇದೇ ಒಂದು ಜಾರ್ಗೆ ಹಾಕೊಂಡು ಪೇಸ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ಗ್ರೇವಿ ನಮಗೆ ಜಾಸ್ತಿ ಬೇಕು ಅಂತ ಅಂದ್ರೆ ನೀವು ಒಂದೊಂದು ಎಕ್ಸ್ಟ್ರಾ ಇನ್ನ ಒಂದೊಂದು, ನಾನು ಒಂದೊಂದು ಯೂಸ್ ಮಾಡಿದೆ ಟೊಮೊಟೊ ಮತ್ತೆ ಈರುಳ್ಳಿನ. ಸೊ ನೀವು ಇನ್ನೂ ಒಂದೊಂದು ಜಾಸ್ತಿ ಜನ ಮಾಡ್ತಾ ಇದ್ದೀನಿ ಅಂತಂದ್ರೆ ಇದನ್ನ 1:2 ತರ ನೀವು ಯೂಸ್ ಮಾಡ್ಕೋಬಹುದು. ಸೊ ನಾರ್ತ್ ಇಂಡಿಯನ್ ಗ್ರೇವಿಗಳಿಗೆ ನಾವು ಯಾವತ್ತೂ ಎಣ್ಣೆ, ಬೆಣ್ಣೆ, ತುಪ್ಪ ಇವೆಲ್ಲ ಸ್ವಲ್ಪ ಅಂದ್ರೆ ಜಿಡ್ಡಿನ ಅಂಶಗಳನ್ನ ಜಾಸ್ತಿ ಯೂಸ್ ಮಾಡ್ಬೇಕಾಗತ್ತಲ್ವಾ. ಸೊ ಹಾಗಾಗಿ ನಾನು ಮತ್ತೆ ಆಯಿಲು ಮತ್ತೆ ಅದಕ್ಕೆ ಅರ್ಧದಷ್ಟು ಒಂದು 3ರಿಂದ 4 ಸ್ಪೂನು ತುಪ್ಪ ಕೂಡ ಯೂಸ್ ಮಾಡ್ಕೊಂಡು ಇದಕ್ಕೆ ಜಸ್ಟ್ ನಾನು ಪಲಾವ್ ಎಲೆನ ಕಟ್ ಮಾಡಿ ಹಾಕೊಂಡಿದ್ದೀನಿ. ಸಾಸಿವೆ, ಜೀರಿಗೆ ಇದೆಲ್ಲ ಏನೂ ಹಾಕಿಲ್ಲ. ಪಲಾವ್ ಎಲೆನ ಕಟ್ ಮಾಡಿ ಹಾಕಾದ್ಮೇಲೆ ನಾನ್ ಕಟ್ ಮಾಡಿ ಇಟ್ಟಿರುವಂತಹ ಈರುಳ್ಳಿ, ಟೊಮೆಟೊ, ಕ್ಯಾಪ್ಸಿಕಮ್, ಹಾಗೆ ಬೀನ್ಸ್ ಮತ್ತೆ ಕ್ಯಾರೆಟ್ ಇವೆಲ್ಲವನ್ನು ಹಾಕೊಂಡು ಸ್ವಲ್ಪ ದಪ್ಪ ಹುರಿನಲ್ಲಿ ಅದನ್ನ ಚೆನ್ನಾಗಿ ಬೇಗ ರೋಸ್ಟ್ ಆಗೋ ತರ, ಅಂದ್ರೆ ತುಂಬಾ ಚೆನ್ನಾಗಿ ಮೆತು ಆಗೋ ತರ ನಮ್ಗೆ ಇಲ್ಲಿ ಬೇಯಿಸೋದ್ ಬೇಡ. ಸೊ ಹಾಗಾಗಿ ಸ್ವಲ್ಪ ದಪ್ಪ ದಪ್ಪನಾಗಿ ಅದು ಸ್ವಲ್ಪ ಕ್ರಂಚಿಯಾಗಿ ಬೇಯ್ಲಿ ಅಂತ ಹಾಕಿದೆ. ಅದ್ರ ಜೊತೆಗೆ ನಾನು ಸ್ವಲ್ಪ ಆವಾಗ್ಲೇ ಬೇಯಿಸಿಟ್ಟಿರೋಂತಹ ಬಟಾಣಿ ಕೂಡ ಸೇರಿಸ್ಕೊಂಡಿದ್ದೆ. ಇಲ್ಲಿ ನನ್ ಕಣ್ಮುಂದೆ ಕೂರಿಸ್ಕೊಂಡು ಅವಳಿಗೆ ಏನಾದ್ರೂ ಹೇಳ್ಕೊಡ್ತಾ ಇರ್ತಾನೆ, ಇಲ್ಲ ಅಂದ್ರೆ ಸುಮ್ನೆ ಇಬ್ರು ಆಟ ಆಡ್ತಾ ಇರ್ತಾರೆ ಹೊರತು ಏನು ಓದಲ್ಲ ಬರೆಯಲ್ಲ, ಹಾಗಾಗಿ ಕಿತ್ತಾಡ್ತಾನೆ ಇರ್ತಾರೆ ಅಂತ ಹೇಳಿ ನನಗೆ ಕಾಣೋ ತರ ಕುತ್ಕೊ ಅಂತ ಕೂರಿಸ್ಕೊಂಡಿರ್ತೇನೆ. ಇಲ್ಲಾಂದ್ರೆ ಇಬ್ರು ಕಿತ್ತಾಡ್ತಾನೆ ಇರ್ತಾರೆ ಅಂತ ಹೇಳಿ. ಇಲ್ಲಿ ತರಕಾರಿ ಸ್ವಲ್ಪ ಅದು ಕ್ರಂಚಿಯಾಗಿ ರೆಡಿ ಆಯ್ತು, ಬೇಯ್ತು ಅಂತ ಹೇಳ್ಬೇಕಾದ್ರೆ ನಾನು ಅದಕ್ಕೆ ಪನ್ನೀರ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಪನ್ನೀರ್ನ ನಾನು ರೋಸ್ಟ್ ಮಾಡಿ ಹಾಕೊಂಡಿಲ್ಲ, ಹಾಗೆ ಡೈರೆಕ್ಟ್ ಆಗಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ನಾನು ಮನೆಯಲ್ಲೇ ಮಾಡಿರುವಂತಹ ಪನ್ನೀರ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ನಾನ್ ಮಾಡ್ತಾ ಇರೋಂತಹ ಈ ಒಂದು ಗ್ರೇವಿ ಕ್ವಾಂಟಿಟಿಗೆ ಅದು ಪ್ಯಾನ್ ತುಂಬಾ ಚಿಕ್ಕದಾಯ್ತು ಅಂತ ಹೇಳ್ಬಿಟ್ಟು ನಾನು ಬೇರೆ ಒಂದು ಕಡಾಯಿ ಅಥವಾ ಬಾಣ್ಲಿಗೆ ಶಿಫ್ಟ್ ಮಾಡ್ಕೊಂತಾ ಇದ್ದೀನಿ. ಇದಕ್ಕೆ ನಾನು ಆವಾಗಲೇ ರೆಡಿ ಮಾಡಿ ಇಟ್ಕೊಂಡಿರುವಂತಹ ಮಸಾಲಾ ಪೌಡರ್ನ ಒಂದ್ 2 ಟೇಬಲ್ ಸ್ಪೂನ್ ಅಷ್ಟು ಹಾಕೊಂಡೆ. ಒಂದ್ ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದ್ ಎರಡೇ ಎರಡು ರೌಂಡ್ ಇದನ್ನ ಮಿಕ್ಸ್ ಮಾಡ್ಬೇಕಾಗತ್ತೆ. ಯಾಕೆ ಅಂತಂದ್ರೆ ಆ ಒಂದು ಮಸಾಲಾ ಪೌಡರ್ ಎಲ್ಲಾ ಕಡೆ ನೀಟಾಗಿ ಕೋಟೆಡ್ ಆಗ್ಬೇಕು. ಹಾಗಾಗಿ ಅಷ್ಟೇ, ಜಸ್ಟ್ ಒಂದ್ 2-3 ರೌಂಡ್ ಇದನ್ನ ಮಿಕ್ಸ್ ಮಾಡ್ಕೊಂಡು ಸೊ ನಾನು ಇದಕ್ಕೆ ಆವಾಗಲೇ ರೆಡಿ ಮಾಡಿ ಇಟ್ಕೊಂಡಿರುವಂತಹ ಮಸಾಲಾನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನಾನು ಸ್ವಲ್ಪ ನೀರನ್ನು ಕೂಡ ಜಾರಲ್ಲಿರುವಂತಹ ಮಸಾಲಾನೆಲ್ಲ ನೀಟಾಗಿ ತಗೋಬೇಕು ಅಂತ ಹೇಳ್ಬಿಟ್ಟು ಸ್ವಲ್ಪ ನೀರನ್ನು ಕೂಡ ಆ್ಯಡ್ ಮಾಡ್ಕೊಂಡು ನೀಟಾಗಿ ಜಾರೊಳಗಡೆ ಎಲ್ಲ ಇರುವಂತಹ ಮಸಾಲಾನ ಮತ್ತೊಮ್ಮೆ ನೀಟಾಗಿ ತಗೊಂಡು ಎಷ್ಟು ಥಿಕ್ನೆಸ್ ಬೇಕು ನೋಡ್ಕೊಂಡು ನಾನಿಲ್ಲಿ ನೀರನ್ನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಸೊ ನಾನು ಚಪಾತಿಗೆ ಮಾಡ್ತಾ ಇದ್ದೀನಲ್ವ, ಇದು ಗ್ರೇವಿಗೆ ನಾನು ರುಬ್ಲಿಕ್ಕೆ ಅಂತ ಹೇಳ್ಬಿಟ್ಟು ಆವಾಗಲೇ ಸ್ವಲ್ಪ ಈ ಒಂದು ಗೋಡಂಬಿ ಎಲ್ಲ ಆ್ಯಡ್ ಮಾಡಿದ್ದಲ್ಲ, ಹಾಗಾಗಿ ಸೊ ತುಂಬಾ ಥಿಕ್ನೆಸ್ ಇದ್ರೆ ಗ್ರೇವಿ ತಿನ್ನೋದಕ್ಕೂ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಸ್ವಲ್ಪ ನೀರನ್ನ ನೋಡ್ಕೊಂಡು ಹಾಕೊಂಡು ನಮ್ಮ ಅದಕ್ಕೆ ಈ ಒಂದು ಗ್ರೇವಿ ನಮ್ಗೆ ಯಾವ ಹದಕ್ಕೆ ಬೇಕೋ ಅದನ್ನ ನೋಡ್ಕೊಂಡು ನಾವು ಸ್ವಲ್ಪ ನೀರನ್ನ ಹೆಚ್ಚು ಕಡಿಮೆ ಸೇರಿಸ್ಕೋಬೇಕಾಗತ್ತೆ. ಲಾಸ್ಟ್ನಲ್ಲಿ ಇದಕ್ಕೆ ಮೇಥಿ ಪೌಡರ್ನ ಹಾಕೊಂಡು ಒಂದೇ ಒಂದು ಟೇಬಲ್ ಸ್ಪೂನ್ ಅಷ್ಟು ನಾನಿಲ್ಲಿ ಬೆಣ್ಣೆನೂ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ತುಂಬಾನೇ ಟೇಸ್ಟ್ ಚೆನ್ನಾಗಿರುತ್ತೆ. ಕೊನೆಯಲ್ಲಿ ಸ್ವಲ್ಪ ಬೆಣ್ಣೆ ಹಾಗೆ ಲೈಟಾಗಿ ಕ್ರೀಮ್ನ ಆ್ಯಡ್ ಮಾಡ್ಕೊಂಡು, ಅಂದ್ರೆ ನಾನು ಮನೆಯಲ್ಲೇ ಇದ್ದಿದ್ದಂತಹ ಕ್ರೀಮ್ನ ಆ್ಯಡ್ ಮಾಡಿದ್ದೀನಿ. ನಿಮ್ಮಲ್ಲಿ ರೆಡಿ ಕ್ರೀಮ್ ಇದ್ರೆ ಅದನ್ನು ಕೂಡ ಸೇರಿಸ್ಕೋಬಹುದು. ನಾನಿಲ್ಲಿ ಮಿಲ್ಕ್ ಕೆನೆನ ನೀಟಾಗಿ ಬ್ಲೆಂಡ್ ಮಾಡಿ ಅದನ್ನ ಸೇರಿಸ್ಕೊಂತಾ ಇದ್ದೀನಿ. ಇವಾಗ ಈ ಒಂದು ಕಡಾಯಿ ಪನ್ನೀರ್ ರೆಡಿನೇ ಆಗೋಯ್ತು. ಚಪಾತಿ ಜೊತೆ ತಿನ್ಲಿಕ್ಕಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಮಕ್ಕಳು ಏನ್ ವೆಜಿಟೇಬಲ್ಸ್ ತಿನ್ನಲ್ಲ ಅಂತ ಹೇಳ್ತಾರೋ ಅವ್ರಿಗೆ ಈ ಒಂದು ರೀತಿ ಮಾಡ್ಕೊಟ್ರೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಂತ ಅನ್ಸುತ್ತೆ. ಸೊ ಅದ್ರ ಜೊತೆಗೆ ಒಂದ್ ಆನಿಯನ್ ಜೊತೆಲಿ ಇದ್ರಂತೂ ತುಂಬಾ ಅಂದ್ರೆ ತುಂಬಾ ಟೇಸ್ಟ್ ಫುಲ್ ಆಗಿರುವಂತಹ ಕಡಾಯಿ ಪನ್ನೀರ್ ರೆಡಿ ಆಗ್ಬಿಡುತ್ತೆ. ಸೊ ನೀವು ನೋಡ್ತಾ ಇರ್ಬೋದು, ತುಂಬಾ ಅಂದ್ರೆ ತುಂಬಾ ಟೇಸ್ಟ್ ಚೆನ್ನಾಗಿತ್ತು. ನನ್ಗಂತೂ ನಮ್ಮ ಮನೆಯಲ್ಲಿ ಎಲ್ರು ಇಷ್ಟಪಟ್ಕೊಂಡ್ ತಿಂದ್ರು. ನನ್ನ ಮಗಳು ಮತ್ತೆ ಇನ್ನೊಂದ್ಸಲ ಅವಳು ತಿನ್ನೋದೇ ಇಲ್ಲ ವೆಜಿಟೇಬಲ್ಸ್ ಎಲ್ಲ ಆಲ್ಮೋಸ್ಟ್ ನನ್ಗೆ ಬೈಸ್ಕೊಂಡ್ ಬೈಸ್ಕೊಂಡೇ ತಿಂತಿರ್ತಾಳೆ. ಬಟ್ ನಿನ್ನೆ ಈ ಒಂದು ಕಡಾಯಿ ಪನ್ನೀರ್ನ ಮತ್ತೊಂದೊಂದ್ಸಲ ಕೇಳಿ ಹಾಕಿಸ್ಕೊಂಡು ತಿಂದ್ಲು, ಅಷ್ಟು ಇಷ್ಟಪಟ್ರು. ಸೊ ನೀವೊಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮೂಲಕ ನನಗೆ ತಿಳಿಸ್ತಾ ಹೋಗಿ. ಸೊ ತುಂಬಾನೇ ಚೆನ್ನಾಗಿತ್ತು, ನೀವೊಂದ್ಸಲ ಟ್ರೈ ಮಾಡಿ ನೋಡಿ. ಇದಿಷ್ಟು ನನ್ನ ಇವತ್ತಿನ ಒಂದು ವ್ಲಾಗ್ ಆಗಿತ್ತು. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Take care, bye.